ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಿವತ್ತು sabbakki payasa ಮಾಡ್ತಾ ಇದ್ದೀನಿ. ಸೊ ಮದುವೆನಲ್ಲಿ ಯಾವ ರೀತಿ ಮಾಡ್ತಾರೋ ಮದುವೆ ಶೈಲಿನಲ್ಲಿ ಆ ರೀತಿಯಾಗಿ ಮಾಡ್ತಾ ಇದ್ದೀನಿ. ಇವತ್ತು ಶಿವರಾತ್ರಿ ಹಬ್ಬ ಬೇರೆ ಇತ್ತು, ಸೊ ಅದಕ್ಕೋಸ್ಕರ ಸ್ಪೆಷಲಾಗಿ ಸ್ವೀಟ್ ರೀತಿನೂ ಕೂಡ ಆಗುತ್ತೆ ಅಂತೇಳಿ ಸೊ ಮಾಡಿದ್ದೀನಿ. ಅದು ಯಾವ ರೀತಿ ಮಾಡೋದು ಸಿಂಪಲಾಗಿ ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನಾನು ಒಂದು ಕಪ್ಪಷ್ಟು ಸಬ್ಬಕ್ಕಿನ ತಗೊಂಡಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಾಡ್ತಾ ಇದ್ದೀನಿ ನಾನು. ಸೊ ನೀವು ಬೇಕು ಅಂದರೆ ಜಾಸ್ತಿನೇ ಮಾಡ್ಕೊಳ್ಳಿ, ನಡೆಯುತ್ತೆ. ಸ್ವಲ್ಪ ಒಳ್ಳೆ ಕ್ವಾಲಿಟಿದಾದರೆ ಚೆನ್ನಾಗಿರುತ್ತೆ, ಬಟ್ ನಮ್ಮದು ಅಷ್ಟು ಏನು ಕ್ವಾಲಿಟಿ ಇಲ್ಲ. ಸೊ ಇರೋದ್ರಲ್ಲೇ ಮಾಡ್ತಾ ಇದ್ದೀನಿ ನಾನು. ಅದನ್ನೇ ಒಂದು ಎರಡರಿಂದ ಮೂರು ಸಲ ತೊಳ್ಕೊಂಡು ಒಂದು ಅರ್ಧದಿಂದ ಒಂದು ಗಂಟೆ ತನಕ ನೆನೆ ಇಡಬೇಕಾಗುತ್ತೆ. ನೀವು ಜಾಸ್ತಿ ಹೊತ್ತು ನೆನೆ ಇಡೋದ್ರಿಂದ ಚೆನ್ನಾಗೇ ಇದು ಬರುತ್ತೆ ಪಾಯಸ ಕೂಡ. ಸೊ ಹಂಗಾಗಿ ಸ್ವಲ್ಪ ಒನ್ ಅವರ್ ಅಷ್ಟೇ ಇಡೀ ನಡೆಯುತ್ತೆ. ಈಗ ಚೆನ್ನಾಗಿ ತೊಳ್ಕೊಂಡಿದ್ದೀನಿ ಅದನ್ನು. ಸೊ ಇವಾಗ ಸಬ್ಬಕ್ಕಿನ ಒನ್ ಅವರ್ ನೆನೆ ಇಡ್ತಾ ಇದ್ದೀನಿ. ಈಗ ಪಾಯಸ ಮಾಡೋದಕ್ಕೆ ಫಸ್ಟು ಒಂದು ಪಾತ್ರೆಯಲ್ಲಿ ನಾನು ನೀರನ್ನ ಹಾಕೋತಾ ಇದ್ದೀನಿ. ಈಗ ಒಂದು ಕಪ್ನಷ್ಟು ನಾನು ಸಬ್ಬಕ್ಕಿನ ತಗೊಂಡಿದ್ದೀನಿ. ಹಂಗಾಗಿ ಎರಡರಿಂದ ಮೂರು ಕಪ್ಪಷ್ಟು ನೀರನ್ನ ಹಾಕೊಂಡಿದ್ದೀನಿ. ನೀರನ್ನ ಸ್ವಲ್ಪ ಕಡಿಮೆನೇ ಹಾಕೋತಾ ಇದ್ದೀನಿ. ಜಸ್ಟ್ ಏನು ನಾವು ಹಾಕಿರೋ ಸಬ್ಬಕ್ಕಿ ಮುಣುಗಬೇಕು ಅಷ್ಟೇ. ಸೊ ಅದಕ್ಕೋಸ್ಕರ, ಯಾಕಂದರೆ ನೆಕ್ಸ್ಟ್ ನಾವು ಹಾಲು ಹಾಕ್ತೀವಲ್ವ, ಹಾಲನ್ನ ಸ್ವಲ್ಪ ಜಾಸ್ತಿ ಬಿಡಬೇಕಾಗುತ್ತೆ. ಸೊ ಹಂಗಾಗಿ ನೀರನ್ನ ಸ್ವಲ್ಪ ಕಡಿಮೆನೇ ಬಳಸ್ತಾ ಇದ್ದೀನಿ. ಸೊ ಇವಾಗ ನಾವು ನೆನೆಸಿಟ್ಟಿರೋ ಅಂಥ ಸಬ್ಬಕ್ಕಿ ಏನಿರುತ್ತಲ್ವ ಅದೆಲ್ಲವನ್ನೂ ಕೂಡ ಈಗ ನೀರು ಸ್ವಲ್ಪ ಬಿಸಿ ಆದ ನಂತರ ಹಾಕ್ತಾ ಇದ್ದೀನಿ ನಾನು. ಫುಲ್ಲು ತಣ್ಣನೆ ನೀರಲ್ಲೇ ಹಾಕ್ತಾ ಇಲ್ಲ, ಬಿಸಿಯಾಗಿ ಆಮೇಲೆ ಹಾಕ್ತಾ ಇದ್ದೀನಿ. ಈಗ ಬಿಸಿ ನೀರಿಗೆ ಹಾಕಿದ ಮೇಲೆ ನಾವು ಜಾಸ್ತಿ ಹೊತ್ತು ಬೇಯಿಸೋ ಹಾಗಿಲ್ಲ, ಯಾಕಂದರೆ ಮತ್ತೆ ನಾವು ಕುದಿಸ್ಬೇಕಾಗುತ್ತೆ ಹಾಲು ಹಾಕಿ. ಸೊ ಹಂಗಾಗಿ ಜಸ್ಟ್ ಒಂದು ಎರಡು ನಿಮಿಷ ಅಷ್ಟೇ ನಾನು ನೀರಲ್ಲಿ ಬೇಯಿಸ್ತಾ ಇದ್ದೀನಿ. ಸೊ ಈ ರೀತಿ ಒಂದು ಎರಡು ನಿಮಿಷ ಮಾತ್ರ ಬೇಯಿಸಿ. ಈಗ ನಾನು ಒಂದು ಕಾಲು ಲೀಟ್ರು ಹಾಲನ್ನು ಬಳಸ್ತಾ ಇದ್ದೀನಿ. ಇನ್ನು ಮನೆ ಹಾಲಾದರೆ ಚೆನ್ನಾಗಿರುತ್ತೆ, ಬಟ್ ಇಲ್ಲಿ ಮನೆ ಹಾಲು ಸಿಗಲಿಲ್ಲ. ಸೊ ಹಂಗಾಗಿ ನಾನು ಪ್ಯಾಕೆಟ್ ಹಾಲನ್ನೇ ಹಾಕ್ತಾ ಇದ್ದೀನಿ. ಒಂದು ಕಾಲು ಲೀಟ್ರ್ ಹಾಕ್ತಾ ಇದ್ದೀನಿ ಕರೆಕ್ಟಾಗಿ. ಸೊ ಈ ಕಾಲು ಲೀಟ್ರ್ ಆದರೂ ನಡೆಯುತ್ತೆ, ಚೆನ್ನಾಗೇ ಬರುತ್ತೆ, ಅಷ್ಟು ಸಾಕು ಇದಕ್ಕೆ. ಸೊ ಇವಾಗ ಹಾಕ್ಬಿಟ್ಟು ಹಾಲು ಜೊತೆಗೆ ಸ್ವಲ್ಪ ಚೆನ್ನಾಗಿ ಕಾಯಿಸ್ಬೇಕಾಗುತ್ತೆ ನೀವು. ಈಗ ಪಾಯಸದ ಟೇಸ್ಟನ್ನು ಒಂದು ಸ್ವಲ್ಪ ಹೆಚ್ಚಿಸ್ಲಿಕ್ಕೆ ನಾನು ಬಾದಾಮ್ ಪುಡಿನ ಹಾಕ್ತಾ ಇದ್ದೀನಿ. ಆ ಬಾದಾಮ್ ಪುಡಿ ಜೊತೆಗೆ ಮತ್ತೆ ಸ್ವಲ್ಪ ಬಾದಾಮಿಗಳು ಇದ್ದರೆ ಕಟ್ ಮಾಡಿ ಅದನ್ನು ಹಾಕ್ಕೊಳ್ಳಿ, ನಡೆಯುತ್ತೆ, ಇನ್ನೂ ಚೆನ್ನಾಗಿರುತ್ತೆ. ಈ ಬಾದಾಮ್ ಪುಡಿನಲ್ಲಿ ಒಂದು ಸ್ವಲ್ಪ ಸಕ್ಕರೆ ಅಂಶ ಇರುತ್ತೆ, ಹಂಗಾಗಿ ಸ್ವಲ್ಪ ಸಕ್ಕರೆನ ಕಮ್ಮಿನೇ ಹಾಕ್ತಾ ಇದ್ದೀನಿ. ಸೊ ಸಕ್ಕರೆ ಒಂದು ಎರಡು ಚಮಚದಷ್ಟು ಹಾಕ್ತಾ ಇದ್ದೀನಿ ನಾನು. ಇನ್ನು ಅದು ಸ್ವಲ್ಪ ದೊಡ್ಡ ಚಮಚನೇ. ಸೊ ನೀವು ಕೂಡ ನೋಡಿ ಹಾಕೊಳ್ಳಿ ಸ್ವೀಟ್ ಎಷ್ಟು ಬೇಕು ಅಂತ. ಸೊ ಈಗ ಸಕ್ಕರೆ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಗೋಡಂಬಿ ಮತ್ತು ದ್ರಾಕ್ಷಿನ ನಾನು ತುಪ್ಪದಲ್ಲಿ ಸಪ್ರೇಟಾಗಿ ಕರೆದು ಅದನ್ನು ಹಾಕೋತಾ ಇದ್ದೀನಿ. ಹಂಗೆ ಹಾಕಿದ್ರೂ ನಡೆಯುತ್ತೆ, ನೀವು ಕರಿಯೋದೇನು ಅವಶ್ಯಕತೆ ಇರೋದಿಲ್ಲ ತುಪ್ಪದಲ್ಲಿ. ಆದರೆ ತುಪ್ಪದಲ್ಲಿ ಕರೆದ್ರೆ ಇನ್ನೂ ರುಚಿಯಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ತುಪ್ಪದಲ್ಲಿ ಕರೆದು ಹಾಕ್ತಾ ಇದ್ದೀನಿ ನಾನು. ಈಗ ಕೊನೆಯದಾಗಿ ನಾನು ಏಲಕ್ಕಿ ಮತ್ತು ಶುಂಠಿ ಪುಡಿನ ಹಾಕ್ತಾ ಇದ್ದೀನಿ. ಇದನ್ನು ಹಾಕ್ಲೇಬೇಕು, ತುಂಬ ರುಚಿಯಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಒಂದು ಅರ್ಧ ಚಮಚದಷ್ಟು ಹಾಕೊಂಡಿದ್ದೀನಿ ನಾನು. ಹಾಕೊಂಡು ಇವಾಗ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವೆಲ್ಲನೂ ಕೂಡ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ತಾ ಇರಿ, ಹಂಗಾಗಿ ಅದು ಆಗಿ ಚೆನ್ನಾಗಿ ಬರುತ್ತೆ ಪಾಯಸ ಕೂಡ.
ಈಗ ಪಾಯಸ ಬೆಂದಿದೆಯೋ ಇಲ್ಲ ಅಂತ ಫಸ್ಟು ಒಂದು ಸ್ವಲ್ಪ ಸಬ್ಬಕ್ಕಿನ ನೋಡಿ, ಒಂದು ಸ್ವಲ್ಪ ಹಿಚುಕಿ ಅದು ಏನಾರು ಇನ್ನೂ ಗಟ್ಟಿ ಇತ್ತು ಅಂತಂದರೆ ಆಗಿಲ್ಲ ಅಂತ, ಸ್ವಲ್ಪ ಮಟ್ಟಿಗೆ ಮೆತ್ತಗಾಗಿದ್ರೆ ಆಗಿದೆ ಅಂತಲೇ ಅರ್ಥ ಅದು. ಸೊ ಈ ರೀತಿಯಾಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಈಗ ಪಾಯಸ ಎಲ್ಲ ಚೆನ್ನಾಗಿ ಬೆಂದಿದೆ ಇವಾಗ. ಈ ರೀತಿಯಾಗಿ ಸ್ವಲ್ಪ ಸೂಪ್ ರೀತಿಯಲ್ಲಿ ತೆಳುವಾಗಿರ್ಬೇಕು ಚೆನ್ನಾಗಿ. ಇಲ್ಲ ಗಟ್ಟಿ ಇತ್ತು ಅಂತಂದರೆ ಬರೀ ತಿನ್ನೋಕ್ಕಷ್ಟೇ ಚೆನ್ನಾಗಾಗುತ್ತೆ, ಈಗ ಪಾಯಸ ಕುಡಿಯೋದಕ್ಕೆ ಬರೋದಿಲ್ಲ. ಸೊ ಹಂಗಾಗಿ ಈ ರೀತಿ ತೆಳುವಾಗೆ ಮಾಡ್ಕೊಂಡಿದ್ದೀನಿ ಸ್ವಲ್ಪ. ಈಗ ಪಾಯಸ ಎಲ್ಲ ರೆಡಿ ಆದಮೇಲೆ ಅದಕ್ಕೆ ಸ್ವಲ್ಪ ಬಾದಾಮಿ ಇದ್ದರೆ ಕಟ್ ಮಾಡಿ ಹಾಕೊಂಡಿದ್ರೆ ಪೀಸಸ್ ಆಗಿ ಚೆನ್ನಾಗಿರೋದು. ಸೊ ಬಾದಾಮಿ ಇದ್ದರೆ ಅದನ್ನು ಹಾಕೊಳ್ಳಿ, ತುಂಬ ರುಚಿಯಾಗೂ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ಲಿಕ್ಕಾರೆ. ಈ ವಿಡಿಯೋ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ನನಗೆ ಸಪೋರ್ಟ್ ಮಾಡಿ. So thanks for watching.